ಇವತ್ತು ನಾವು ಶನಿವಾರ ಇವತ್ತು ಗುಂಕ್
ಎಲ್ಲಿಗೆ ಹೋಯ್ತಿದ್ದೀವಿ ಚಿನ್ನಮ್ಮ?
ಚಂದ್ರಗ್ ಮುಡಿ ಕೊಡಕ್ಕೆ
ಆಮೇಲೆ
ಆಮೇಲೆ
ಎಲ್ಲಿರೋದು ಮಾಮಿ? ಇಲ್ಲಿ ನೋಡಿ, ಇಲ್ಲಿ ಅಮ್ಮನ ಎಲ್ಲಿರೋದು ಮಾಮಿ ದೇವಸ್ಥಾನ? ಚಂದನ್ ಇಲ್ಲಿ ನೋಡಿ, ಇಲ್ಲಿ ಚಂದನ್ ಇಲ್ಲಿ ಆಯ್ ಮಾಡು, ಆಯ್ ದೊಡಮ್ಮ ಅನ್ನು, ಆಯ್ ದೊಡಮ್ಮ ಅನ್ನೋ, ಆಯ್ ದೊಡಮ್ಮ ಅನ್ನೋ.
Hi hi mummy
ನೀನ್ ಹೇಳಿ ಚಾನು ಪಾಪ.
hi mummy hi mummy. ಇವತ್ತು ನಾವು
ಹಲೋ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ನೋಡಿ ಲೈವಾಗಿ ಅಭಿಷೇಕ ಮಾಡೋದು, ದೇವರು ಪೂಜೆ ಮಾಡೋದು, ಹಾಗೆ ಫುಲ್ ಅಲಂಕಾರ ಹೇಗೆಲ್ಲ ಮಾಡಿರ್ತಾರೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ದಯವಿಟ್ಟು ಇನ್ನೂ ಈ ಚಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಗಿತ್ತು ದೇವ್ರ ದರ್ಶನ ಲೈವಾಗಿ ತೋರಿಸ್ತಿದ್ದೀನಿ. ದಯವಿಟ್ಟು ಯಾರೂ ವಿಡಿಯೋ ನೋಡದೇ ಇರಬೇಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನೋಡಿ ಫ್ರೆಂಡ್ಸ್, ಅಭಿಷೇಕ ಯಾವ ಥರ ಮಾಡ್ತಿದ್ದಾರೆ. ಅಲ್ಲಿ ಹೋಗಿ ನೋಡೋಕ್ಕಾಗ್ದಿಲ್ದವ್ರಿಗೆ ನೋಡಿ ಲೈವಾಗಿ ತೋರಿಸ್ತಾ ಇದ್ದೀನಿ. ಅದಕ್ಕಾದರೂ ಒಂದು ಲೈಕ್ ಕೊಡೋದು ಬೇಡವಾ? ನೀವು ಲೈಕ್ ಕೊಡಲೇಬೇಕು, ದಯವಿಟ್ಟು ಆ ಲೈಕ್ ಕೊಡಿ. ಹಾಗೆ ನೋಡಿ ಅಭಿಷೇಕ ಮಾಡಿಸ್ತಿದ್ದೀವಿ. ನಾವಿಲ್ಲಿ ಹೊರಟಿರೋ ದೇವಸ್ಥಾನ ಬಂದು ಬೆಟ್ಟದಿಂದ ಆಂಜನೇಯ, ಬಯಲಾಂಜನೇಯ ದೇವಸ್ಥಾನ. ನೀವು ಒಂದ್ಸಲಿ ಹೋಗ್ಬರ್ರಿ, ತುಂಬ ಚೆನ್ನಾಗಿದೆ. ಪ್ರತಿ ಶನಿವಾರ ಓಪನ್ ಮಾಡ್ತಾರೆ, ಅಭಿಷೇಕನೂ ಮಾಡ್ತಾರೆ, ಅಲಂಕಾರನೂ ತುಂಬ ಚೆನ್ನಾಗಿರುತ್ತೆ, ತುಂಬ ಜನ ಕೂಡ ಇರ್ತಾರೆ. ಹಾಗೆ ಇಲ್ಲಿ ಪ್ರತಿ ಸಲ ಹೋದಾಗ್ಲೂ ಪ್ರಸಾದನೂ ಸಿಗುತ್ತೆ. ನೋಡೋಕ್ಕಂತೂ ಅದ್ಭುತವಾದ ಸ್ಥಳ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಫೈನಲಿ ನೀವು ನೋಡಿ ಪೂಜೆ ಮಾಡ್ತಿದ್ದಾರೆ. ಅಲ್ಲಿ ಅಭಿಷೇಕ ಎಲ್ಲ ಮುಗಿಸಿ ಅದಾದಮೇಲೆ ಪೂಜೆ ಮಾಡ್ತಾರೆ. ಪೂಜೆ ಮಾಡಾದಮೇಲೆ ಫುಲ್ ಅಲಂಕಾರ ಹೇಗಿದೆ ಅಂತ ಒಂದು ಸಲ ನೋಡಿ ನನಗೆ ಕಮೆಂಟ್ ಮಾಡಿ. ನೋಡಿ ಅಲಂಕಾರ ಎಲ್ಲ, ಇದು ಅಭಿಷೇಕ ಎಲ್ಲ ಮುಗ್ದಿದೆ ನೋಡಿ. ಇನ್ನೊಂದ್ಸಲ ಎಲ್ಲ ವಾಶ್ ಮಾಡಿದ್ದಾರೆ ನೋಡಿ ಹೇಗೆ ಕಾಣಿಸ್ತಿದೆ ಅಂತ. ಬೈಲಲ್ಲೇ ಇದ್ರೂ ತುಂಬ ಚೆನ್ನಾಗಿದೆ. ಎಲ್ಲರೂ ಅಲ್ಲಿಂದನೇ ಒಂದ್ಸಲ ಕೈ ಮುಕ್ಕೊಂಬಿಟ್ರಿ. ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಶೇರ್ ಮಾಡಿ ಫ್ರೆಂಡ್ಸ್, ತುಂಬ ಒಳ್ಳೆಯದಾಗುತ್ತೆ. ನೋಡಿ ಫೈನಲಿ ಅಲಂಕಾರ ಹೀಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ವಾವ್ ಅಲ್ವಾ? Thank you, bye.